Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಅರೌಂಡ್ ನಾನು ಒನ್ ಮಂತ್ ಆಯಿತು ಒಂದು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ. ಶಾರ್ಟ್ ವೀಡಿಯೋಗಳೇ ಆಗಿರ್ಬೋದು, ಲಾಂಗ್ ವೀಡಿಯೋಗಳೇ ಆಗಿರ್ಬೋದು, ನಾನು ಯಾವುದೇ ರೀತಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ಲಿಲ್ಲ because personal ಇಶ್ಯೂಸಿಂದ. ಬಟ್ ಇವತ್ತಿನ ವೀಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯನ ಶೇರ್ ಮಾಡೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆ್ಯಂಡ್ ಹೆಲ್ಪ್ಫುಲ್ ಆಗಿರುತ್ತೆ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೈಸ್, ನಿಮಗೆ ಗೊತ್ತಿರೋ ಹಾಗೆ ನಾನು ಲಾಂಗ್ ವಿಡಿಯೋ ಪೋಸ್ಟ್ ಮಾಡೋಕ್ಕೆ ಸ್ಟಾಪ್ ಮಾಡಿ ಒಂದು ತಿಂಗಳಾಗಿದೆ. ಆ್ಯಂಡ್ ಶಾರ್ಟ್ ವಿಡಿಯೋ ಅಂತೂ 3 ಮಂತ್ಸು ಆಯಿತು ನಾನು ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದು ಸ್ಟಾಪ್ ಮಾಡಿ. ಬಟ್ ಆದರೂ ಕೂಡ ನನಗೆ ಶಾರ್ಟ್ ವಿಡಿಯೋಯಿಂದನೂ ಲಾಂಗ್ ವಿಡಿಯೋಯಿಂದನೂ ಕೂಡ ವ್ಯೂಸ್ ತುಂಬ ಚೆನ್ನಾಗಿ ಬರ್ತಾ ಇದೆ. ತುಂಬ ಹಳೆ ವಿಡಿಯೋಗಳಿಗೂ ವ್ಯೂಸ್ ಬರ್ತಾ ಇದೆ, ರೀಸೆಂಟಾಗಿ ಅಪ್ಲೋಡ್ ಮಾಡಿರೋ ವೀಡಿಯೋಗಳಿಗೂ ವ್ಯೂಸ್ ಬರ್ತಾ ಇದೆ. ವ್ಯೂಸ್ ಜೊತೆಗೆ ಅಮೌಂಟ್ ಕೂಡ ಜನ್ರೇಟ್ ಆಗ್ತಾ ಇದೆ. ಅದು ಹೇಗೆ, ಯಾವ್ಯಾವ ಟೆಕ್ನಿಕ್ಗಳನ್ನ ಯೂಸ್ ಮಾಡಬೇಕು ಶಾರ್ಟ್ ವಿಡಿಯೋಗಳಿಗೆ ವ್ಯೂಸ್ ಬರೋದಕ್ಕೆ ಅಂತ ಹೇಳಿ ನಾನು ಕೆಲವೊಂದು ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ವಿತ್ ಪ್ರೂಫಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾನು ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ ಆ್ಯಂಡ್ ಸ್ಕ್ರೀನ್ ರೆಕಾರ್ಡ್ ಕೂಡ ಹಾಕ್ತೀನಿ, ನೀವು ನೋಡ್ಬೋದು. ನಾನು ವೀಡಿಯೋ ಸ್ಟಾಪ್ ಮಾಡಿದ್ರು ಕೂಡ ನನಗೆ ವ್ಯೂಸ್ ಅನ್ನೋದು ಮಿನಿಮಮ್ 50, 1 ಲ್ಯಾಕ್ ಅಷ್ಟೇ ಬರುತ್ತೆ. ಬಟ್ ನನಗೆ 20 ಲ್ಯಾಕ್, 30 ಲ್ಯಾಕ್ ಈ ರೀತಿ ವ್ಯೂಸ್ ಬರ್ತಾ ಇದೆ. ಸೊ ಅದು ಹೇಗೆ ಅನ್ನೋದನ್ನು ನಾನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಗೈಸ್, ನಿಮಗೆ ಗೊತ್ತಿರೋ ಹಾಗೆ ನಾನು ಆಗಸ್ಟ್, ಜುಲೈ, ಜೂನ್ ಆ ಮಂತಲ್ಲೆಲ್ಲ ಕರೆಕ್ಟಾಗಿ ನಾನು ವೀಡಿಯೋಗಳನ್ನ ಪೋಸ್ಟ್ ಮಾಡ್ತಾಯಿದ್ದೆ. ಲೈಕ್ ವೀಕ್ಲಿ ಒಂದು ಮೂರು ನಾಲ್ಕು ವೀಡಿಯೋ ಆದರೂ ಪೋಸ್ಟ್ ಮಾಡ್ತಾಯಿದ್ದೆ. Because consistency maintain ಮಾಡಬೇಕು, ಇಲ್ಲ ಅಂದರೆ ಸಬ್ಸ್ಕ್ರೈಬರ್ ಆಗಿರ್ಬೋದು ಅಥವಾ ಆಡಿಯನ್ಸ್ ಅಟೆನ್ಷನ್ ಆಗಿರ್ಬೋದು, ಅದನ್ನೆಲ್ಲ ಕಳ್ಕೊತೀವಿ ಅಂತ ಹೇಳಿ ನಾನು ಕರೆಕ್ಟಾಗಿ ವೀಡಿಯೋನ ಪೋಸ್ಟ್ ಮಾಡ್ತಿದ್ದೆ. ಬಟ್ ಆಗಸ್ಟ್ ಎಂಡಿಂಗ್ ಆ್ಯಂಡ್ ಸೆಪ್ಟೆಂಬರಲ್ಲಂತೂ ನನಗೆ ಯಾವುದೇ ಆದಂಥ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. Weekly four video, 4 to 5 video upload ಮಾಡ್ತಿದ್ದವಳು monthly four video upload ಮಾಡಿದ್ದೀನಿ ಅಂತ ಅಂದರೆ ನೀವೇ ಲೆಕ್ಕ ಹಾಕ್ಕೊಳ್ಳಿ ನಾನು ಎಷ್ಟು ಕೇರ್ಲೆಸ್ ಆಗಿದೆ ಅಂತ ಹೇಳಿ. ನನಗೆ ಫಸ್ಟ್ ಪೇಮೆಂಟ್ ಆದಮೇಲೆ ಯಾವುದೇ ವೀಡಿಯೋಗಳನ್ನ ಹಾಕಲಿಕ್ಕೆ ಆಗಲೇ ಇಲ್ಲ. ಪರ್ಸ್ನಲ್ ಇಶ್ಯೂಸ್ ಮತ್ತು ಸ್ವಲ್ಪ ಇಂಟ್ರೆಸ್ಟ್ ಕಳ್ಕೊಬಿಟ್ಟೆ ಯೂಟ್ಯೂಬ್ ಮೇಲೆ. ಅದರಿಂದ ನನಗೆ ಯಾವುದೇ ಆದಂಥ ವೀಡಿಯೋಗಳನ್ನ ಹಾಕೋಕ್ಕೆ ಆಗಲಿಲ್ಲ. ಬಟ್ ಆದರೂ ಕೂಡ ನನಗೆ ವ್ಯೂಸ್ ಅನ್ನೋದು ಜಾಸ್ತಿ ಆಗ್ತಿತ್ತು, ರೆವಿನ್ಯೂ ಅನ್ನೋದು ಜಾಸ್ತಿ ಬರ್ತಾ ಇತ್ತು. ಹೆಂಗಪ್ಪ ಇದು, ವೀಡಿಯೋ ಹಾಕಬೇಕಾದ್ರೆ ಇಷ್ಟು ರೆವಿನ್ಯೂ ಬರ್ತಾ ಇರಲಿಲ್ಲ, ವೀಡಿಯೋ ಸ್ಟಾಪ್ ಮಾಡಿದ ಮೇಲೆ, ಸ್ಟಾಪ್ ಮಾಡಿ ಒಂದು ತಿಂಗಳಾದರೂ ರೆವಿನ್ಯೂ ಬರ್ತಿದೆಯಲ್ಲಪ್ಪ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಅವಾಗ ನಾನು ಚೆಕ್ ಮಾಡಿದಾಗ ನನ್ನ ಹಳೆ ವೀಡಿಯೋಗಳಾಗಿರ್ಬೋದು, ರೀಸೆಂಟಾಗಿ ಹಾಕಿರೋ ವೀಡಿಯೋಗಳಾಗಿರ್ಬೋದು, ಶಾರ್ಟ್ ವೀಡಿಯೋಗಳು ತುಂಬ ಚೆನ್ನಾಗಿ ರೀಚ್ ಪಡ್ಕೊತಿದೆ. ಆಲ್ರೆಡಿ ರೀಚ್ ಪಡ್ಕೊಂಡಿರೋಂಥ ವೀಡಿಯೋಗಳು ಮತ್ತೆ ರನ್ ಆಗ್ತಾ ಇದೆ. ಸೊ ಅದನ್ನು ನೋಡಿದಾಗ ನಂಗೆ ಖುಷಿ ಆಯಿತು. ನಾನು ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಸ್ಟಾಪ್ ಮಾಡಿನೇ 3 ಮಂತ್ಸ್ ಆಗಿದೆ. ನಾನು ಯಾವುದೇದಂಥ ಶಾರ್ಟ್ ವೀಡಿಯೋಗಳನ್ನ ಹಾಕ್ತಾ ಇಲ್ಲ. ಆದರೂ ಕೂಡ 10 lakh, 20 lakh, 15 lakh, 18 lakh ಈ ರೀತಿ ವ್ಯೂಸೇ ಬರ್ತಾ ಇದೆ. ನಾನು ಸ್ಕ್ರೀನ್ ರೆಕಾರ್ಡ್ ಹಾಕ್ತೀನಿ, ನೀವು ನೋಡ್ಬೋದು.
ನೀವು ನೋಡ್ತಾ ಇರ್ಬೋದು, ನಾನು ವಿಡಿಯೋ ಪೋಸ್ಟ್ ಮಾಡಿ ಅರೌಂಡ್ ಒನ್ ಮಂತ್ ಆಗ್ತಾಯಿದೆ. ಒನ್ ಮಂತಿಂದ ನಾನು ಯಾವುದೇ ರೀತಿ ಲಾಂಗ್ ವೀಡಿಯೋ ಆಗಲಿ, ಶಾರ್ಟ್ ವೀಡಿಯೋಗಳೇ ಆಗಲಿ ಪೋಸ್ಟ್ ಮಾಡಿಲ್ಲ. ಶಾರ್ಟ್ ವೀಡಿಯೋ ಅಂತೂ ನಾನು ಪೋಸ್ಟ್ ಮಾಡೋಕ್ಕೆ ಸ್ಟಾಪ್ ಮಾಡಿ 2 ಮಂತ್ಸ್ ಮೇಲೆ ಆಗಿದೆ. ಆದರೂ ಕೂಡ ನನ್ನ ವ್ಯೂಸ್ ನೋಡ್ತಾ ಇರ್ಬೋದು, 2M views ಇದೆ. ವಾಚ್ ಅವರ್ಸ್ ನೋಡಿ, 5.9K watch hours complete ಆಗಿದೆ.
ಸಬ್ಸ್ಕ್ರೈಬರು 28 ಡೇಸ್ ಒಳಗಡೆ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಾರೆ.
ತುಂಬ ಜನ ಹೇಳ್ತಾರೆ, ನಾವು ಕರೆಕ್ಟಾಗಿ ವೀಡಿಯೋಗಳನ್ನ ಕನ್ಸಿಸ್ಟೆನ್ಸಿಯಾಗಿ ಹಾಕಿಲ್ಲ ಅನ್ನೋದಾದರೆ ನಮ್ಗೆ ಸಬ್ಸ್ಕ್ರೈಬರ್ ಕೂಡ ಆಗೋದಿಲ್ಲ ಆ್ಯಂಡ್ ವ್ಯೂಸ್ ಕೂಡ ಬರೋದಿಲ್ಲ, ಆಮೇಲೆ ಪೋಸ್ಟ್ ಮಾಡೋ ಯಾವುದೇ ವೀಡಿಯೋಗಳಿಗೂ ಚೆನ್ನಾಗಿ ವ್ಯೂಸ್ ಬರೋದಿಲ್ಲ ಅಂತ ಹೇಳಿ ತುಂಬ ಜನ ಅಂತಾರೆ. ನಾನು ಕೂಡ ಅದನ್ನು ಬಿಲೀವ್ ಮಾಡ್ತೀನಿ. ಬಟ್ ನನ್ನ ವೀಡಿಯೋದಲ್ಲಿ ಆ ರೀತಿ ಆಗ್ತಾ ಇಲ್ಲ. ನಾನು ಆಲ್ರೆಡಿ ಅಪ್ಲೋಡ್ ಮಾಡಿ 6 month back, 4 month back ಹಾಕಿರೋ ಎಲ್ಲ ವೀಡಿಯೋಗಳಿಗೂ ನನಗೆ ವ್ಯೂಸ್ ಬರ್ತಾ ಇದೆ. 1 ಆರ್ 2 ವೀಡಿಯೋಗಳಿಗೆ ವ್ಯೂಸ್ ಬರ್ತಾ ಇಲ್ಲ, ಪ್ರತಿಯೊಂದು ವೀಡಿಯೋಗಳಿಗೂ ವ್ಯೂಸ್ ಬರ್ತಾ ಇದೆ. ಅದರಿಂದನೇ ನನಗೆ ರೆವಿನ್ಯೂ ಕೂಡ ಜನ್ರೇಟ್ ಆಗ್ತಾ ಇದೆ. ಇದು ಎಲ್ಲ ಶಾರ್ಟ್ ವೀಡಿಯೋಗಳಿಂದಾನೆ ಅಂತಲೇ ಹೇಳ್ಬೋದು. ಶಾರ್ಟ್ ವೀಡಿಯೋಗಳಿಗೆ ವ್ಯೂಸೇ ಬರೋದಿಲ್ಲ. ಅಂಥದ್ರಲ್ಲಿ ನಾನು ಶಾರ್ಟ್ ವೀಡಿಯೋಗಳನ್ನ ಸ್ಟಾಪ್ ಮಾಡಿ 3 ಮಂತ್ಸ್ ಆದರೂ ಕೂಡ ವ್ಯೂಸ್ ಬರ್ತಾ ಇದೆ ಅಂದರೆ ನಾನು ಯೂಸ್ ಮಾಡೋ ಕೆಲವು ಟೆಕ್ನಿಕ್ಗಳನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಕೂಡ ಈ ಟೆಕ್ನಿಕ್ಗಳನ್ನ ಯೂಸ್ ಮಾಡ್ಕೊಂಡು ವೀಡಿಯೋ ಪೋಸ್ಟ್ ಮಾಡ್ತು ಅಂದರೆ ಖಂಡಿತ ನಿಮ್ಮ ಹಳೆ ವೀಡಿಯೋಗಳಿಗೂ ಕೂಡ ವ್ಯೂಸ್ ಅನ್ನೋದು ಬರುತ್ತೆ. ಮತ್ತೆ ಏನಪ್ಪ ಟೆಕ್ನಿಕ್ಗಳನ್ನ ನಾನು ಒನ್ ಬೈ ಒನ್ ತಿಳಿತಾ ಹೋಗೋಣ ಬನ್ನಿ. ನೋಡಿದ್ರಲ್ಲ ಗಾಯ್ಸ್, ನಾನು ವೀಡಿಯೋಗಳನ್ನ ಪೋಸ್ಟ್ ಮಾಡಿ ತುಂಬ ದಿನನೇ ಆಗಿದೆ, ಆದರೂ ಕೂಡ ವ್ಯೂಸ್ ಅನ್ನೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ. ಅದಕ್ಕೆಲ್ಲ ಸ್ವಲ್ಪ ಟೆಕ್ನಿಕ್ಗಳಿದೆ, ಅದನ್ನು ನೀವು ನಿಮ್ಮ ವಿಡಿಯೋಗಳಲ್ಲಿ ಯೂಸ್ ಮಾಡ್ಕೊಳ್ಳಿ. ನಿಮ್ಮ ವಿಡಿಯೋಗಳು ಕೂಡ ವೈರಲ್ ಆಗುತ್ತೆ. ಅದು 1 ತಿಂಗಳಾಗಿರ್ಬೋದು, 2 ತಿಂಗಳಾಗಿರ್ಬೋದು, 3 ತಿಂಗಳಾಗಿರ್ಬೋದು, 1 ವರ್ಷದ ಹಿಂದಿನ ವಿಡಿಯೋ ಆದರೂ ಕೂಡ ಅದು ವೈರಲ್ ಆಗ್ತಾ ಹೋಗುತ್ತೆ. ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋದಲ್ಲೂ ಈ ಟೆಕ್ನಿಕ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ಈಗ ನನ್ನ ವಿಡಿಯೋಗಳನ್ನ ಆಲ್ಮೋಸ್ಟ್ ಕನ್ನಡದವರೇ ನೋಡ್ತಿರ್ತೀರಾ ಅಂತ ಅನ್ಕೊತೀನಿ, ಯಾಕಂದರೆ ನಾನು ಕನ್ನಡದಲ್ಲಿ ವಿಡಿಯೋ ಮಾಡ್ತಾ ಇರೋದ್ರಿಂದ. ಸೊ ಕನ್ನಡದವರು ಸ್ವಲ್ಪ ಜಾಸ್ತಿ ಹಳೆ ಸಾಂಗ್ಗಳಿಗೆ ಅಡಿಕ್ಟ್ ಆಗಿರ್ತಾರೆ. ಸೊ ನೀವು ಜಾಸ್ತಿ ನಿಮ್ಮ ವಿಡಿಯೋಗಳಿಗೆ ಸಂಬಂಧಪಟ್ಟಿರೋಂಥ ಓಲ್ಡ್ ಸಾಂಗ್ಸ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ನಾನು ಕೂಡ ಅದೇ ರೀತಿ ಮಾಡೋದು. ನೋಡ್ಬೋದು, ನನ್ನ ಮ್ಯಾರೇಜ್ ವಿಡಿಯೋಗಳಲ್ಲಿ ರಿಪೀಟೆಡ್ ರಿಪೀಟೆಡ್ ಓಲ್ಡ್ ಸಾಂಗ್ಸ್ಗಳನ್ನ ಯೂಸ್ ಮಾಡಿದ್ದೀನಿ. ಒಂದೇ ಸಾಂಗ್ನೇ ಒಂದು 100 ವಿಡಿಯೋಗಳನ್ನೇ ಅಪ್ಲೋಡ್ ಮಾಡಿದ್ದೀನಿ, ಆದರೂ ಕೂಡ ನಂಗೆ ವ್ಯೂಸ್ ಬರ್ತದೆ. ಯಾಕಂದರೆ ಅದು ಸಾಂಗ್ಗೆ ಇರುವಂಥ ಕ್ರೇಜ್ ಅಂತ ಹೇಳ್ಬೋದು. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಯಾವ ಸಾಂಗ್ಗೆ ಕ್ರೇಜ್ ಜಾಸ್ತಿ ಇದೆ ಅನ್ನೋದನ್ನು ಫಸ್ಟ್ ತಿಳ್ಕೊಳ್ಳಿ. ನಿಮ್ಮ ಪ್ರತಿಯೊಂದು ವೀಡಿಯೋದಲ್ಲೂ ಬಳಸ್ಕೊಳ್ಳಿ. ಒಂದೇ ಸಾಂಗ್ನ 100 ವೀಡಿಯೋಗಳಿಗೂ ಬಳಸ್ಬೋದು, 1000 ವೀಡಿಯೋಗಳಿಗೂ ಬಳಸ್ಬೋದು. ಯಾವುದೇ ಆದಂಥ ಕಾಪಿರೈಟ್ಸ್ ಬರಲ್ಲ. ಇದು ತುಂಬ ಜನಕ್ಕೆ ಡೌಟ್ ಇದೆ, ಕಾಪಿರೈಟ್ಸ್ ಬರುತ್ತೆ ಕಾಪಿರೈಟ್ಸ್ ಬರುತ್ತೆ ಅಂತ ಹೇಳಿ. ಖಂಡಿತ ಶಾರ್ಟ್ ವೀಡಿಯೋಗಳಿಗೆ ನೀವು ಸಾಂಗ್ನ ಯೂಸ್ ಮಾಡಿದ್ರೆ ಖಂಡಿತ ಕಾಪಿರೈಟ್ಸ್ ಬರಲ್ಲ. 1 ನಿಮಿಷದ ಒಳಗಡೆನೇ ಯೂಸ್ ಮಾಡ್ಕೊಳ್ಳಿ. 1 ನಿಮಿಷದ ಮೇಲೆ ಸಾಂಗ್ನ ಯೂಸ್ ಮಾಡಿದ್ರೆ ಮಾತ್ರ ಕಾಪಿರೈಟ್ಸ್ ಬರುತ್ತೆ. 1 ನಿಮಿಷದ ಒಳಗಡೆ ಯೂಸ್ ಮಾಡಿಕೊಂಡ್ರೆ ಯಾವುದೇ ರೀತಿ ಕಾಪಿರೈಟ್ಸ್ ಬರೋದಿಲ್ಲ. ಯಾವುದು ತುಂಬ ಜನ ಇಷ್ಟಪಡ್ತಾರೆ ಆ ಸಾಂಗ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಟ್ರೆಂಡಿಂಗಲ್ಲಿ ಯಾವುದಿದೆ ಅದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಆ್ಯಂಡ್ ಟಾಪಿಕ್ಕು ಕೂಡ ಟ್ರೆಂಡಿಂಗಲ್ಲಿ ಯಾವ ಟಾಪಿಕ್ ಇದೆ, ಮಿನಿ ವ್ಲಾಗ್ ಆಗಿರ್ಬೋದು ಅಥವಾ ಅನ್ಬಾಕ್ಸಿಂಗ್ ವಿಡಿಯೋಗಳಾಗಿರ್ಬೋದು ಅಥವಾ ಟ್ಯುಟೋರಿಯಲ್ ವೀಡಿಯೋಸ್ಗಳಾಗಿರ್ಬೋದು. ಇವಾಗ ಯಾವುದು ಟ್ರೆಂಡಿಂಗಲ್ಲಿದೆ? ನನ್ನ ಪ್ರಕಾರ ಇವಾಗ ಮಿನಿ ವ್ಲಾಗ್ಗಳು ತುಂಬ ಟ್ರೆಂಡಿಂಗಲ್ಲಿದೆ. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು. ಸೊ ಜಾಸ್ತಿ ಮಿನಿ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊ, ಆವಾಗ ಆಟೋಮೆಟಿಕ್ಕಾಗಿ ನಿಮಗೆ ವ್ಯೂಸ್ ಬರುತ್ತೆ. ಮೇನ್ಲಿ ಇಂಪಾರ್ಟೆಂಟ್ ನೀವು ಅಪ್ಲೋಡ್ ಮಾಡೋ ಟೈಮಿಂಗ್ಸ್. ನೀವು ಯಾವುದೋ ಒಂದು ಟೈಮಿಂಗ್ಸ್ಗೆ ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ಅಲ್ಲಿ ವ್ಯೂಸ್ ಅನ್ನೋದು ಬರೋದಿಲ್ಲ. ನೀವು ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಅದರದ್ದೇ ಆದಂಥ ಟೈಮಿಂಗ್ಸ್ ಇರುತ್ತೆ.
ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಟೈಮಿಂಗ್ಸ್ನ ನಾವು YT ಸ್ಟುಡಿಯೋದಲ್ಲಿ ಚೆಕ್ ಮಾಡಬೇಕು ಅಂತ ಏನಿಲ್ಲ. ನಾನು ಹೇಳ್ತೀನಲ್ಲ, ಈ ಟೈಮಿಂಗ್ಸಲ್ಲಿ ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ, ಖಂಡಿತ ನಿಮ್ಮ ವಿಡಿಯೋಗಳಿಗೂ ವ್ಯೂಸ್ ಬರುತ್ತೆ. ಲೈಕ್ ನೀವು 9 ಓ ಕ್ಲಾಕಿಂದ 11 ಓ ಕ್ಲಾಕ್ ಒಳಗಡೆ ಒಂದು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ, ಅಥವಾ ನಿಮಗೆ 11 ಓ ಕ್ಲಾಕ್ ಒಳಗಡೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಂದರೆ ಮತ್ತೆ ಆಫ್ಟರ್ನೂನ್ 2:30 ಆರ್ 4:30 ಒಳಗಡೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿ. ಅದಾದಮೇಲೆ 5ರಿಂದ 7 ಒಳಗಡೆ ಒಂದು ಅಪ್ಲೋಡ್ ಮಾಡಿ. ಅದಾದಮೇಲೆ ಯಾವುದೇ ಕಾರಣಕ್ಕೂ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಹೋಗಬೇಡಿ, ವ್ಯೂಸ್ ಅನ್ನೋದು ಜಾಸ್ತಿ ಬರೋದಿಲ್ಲ ಬಿಗಿನರ್ಸ್ಗಳಿಗೆ. ಸೊ ಆದ್ದರಿಂದ ಟೈಮಿಂಗ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ನಾನು ಹೇಳಿದ್ನಲ್ಲ, ಈ ಟೈಮಿಂಗ್ಸಲ್ಲಿ ನೀವು ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದ್ರಿಂದ ನಿಮ್ಮ ವಿಡಿಯೋಗಳಿಗೆ ವ್ಯೂಸ್ ಚೆನ್ನಾಗಾಗತ್ತೆ. ಆ್ಯಂಡ್ ಜೊತೆಗೆ ಹ್ಯಾಶ್ಟ್ಯಾಗ್ಸ್, ಏನು ವಿಡಿಯೋ ಮಾಡ್ತೀರೋ ಅದಕ್ಕೆ ಸಂಬಂಧಪಟ್ಟಿರೋಂಥ ಹ್ಯಾಶ್ಟ್ಯಾಗ್ಸ್ ಯೂಸ್ ಮಾಡಿ. ಆ್ಯಂಡ್ ಟ್ರೆಂಡಿಂಗಲ್ಲಿರುವಂಥ ಹ್ಯಾಶ್ಟ್ಯಾಗ್ಸ್ನು ನೀವು ಯೂಸ್ ಮಾಡ್ಬೋದು. ನಿಮ್ಮ ವಿಡಿಯೋಗೆ ಸಂಬಂಧಪಟ್ಟಿರುವಂಥ ಹ್ಯಾಶ್ಟ್ಯಾಗ್ಸ್ನೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಟ್ರೆಂಡಿಂಗಲ್ಲಿ ಏನು ಹ್ಯಾಶ್ಟ್ಯಾಗ್ಸ್ ಇದೆ, ಯಾವುದು ಜನ ಜಾಸ್ತಿ ಹ್ಯಾಶ್ಟ್ಯಾಗ್ಸ್ನ ಯೂಸ್ ಮಾಡ್ತಿದ್ದಾರೆ, ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಖಂಡಿತ ಅದರಿಂದನೂ ಕೂಡ ವ್ಯೂಸ್ ಬರೋದು ಜಾಸ್ತಿ ಇರುತ್ತೆ. ಆ್ಯಂಡ್ ನೀವು ಯೂಸ್ ಮಾಡೋ ಸಾಂಗ್ಸು ಜಾಸ್ತಿ ಜನ ಯೂಸ್ ಮಾಡಿರಬಾರ್ದು. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ವಿಡಿಯೋಗಳು ಫಸ್ಟಲ್ಲಿ ಬರಬೇಕು. ಆ ರೀತಿ ಸಾಂಗ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯೂಸ್ ಮಾಡಿರೋ ಪ್ರತಿಯೊಂದು ಸಾಂಗ್ಸಲ್ಲೂ ಕ್ಲಿಕ್ ಮಾಡಿದ ತಕ್ಷಣ ನನ್ನ ವಿಡಿಯೋನೇ ಫಸ್ಟ್ ಬರುತ್ತೆ. ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು. ಸೊ ಅದೇ ರೀತಿ ಸಾಂಗ್ಸ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಆಡಿಯನ್ಸು ಬಹಳ ಬೇಗ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ಶಾರ್ಟ್ ವಿಡಿಯೋಯಿಂದ ತುಂಬಾ ಹೆಲ್ಪ್ ಇದೆ. ಶಾರ್ಟ್ ವಿಡಿಯೋಗಳನ್ನ ಯಾವುದೇ ಕಾರಣಕ್ಕೂ ಕೇರ್ಲೆಸ್ ಮಾಡಬೇಡಿ. ನಾನು ಲಾಂಗ್ ವಿಡಿಯೋಗಿಂತ ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ 2 ಮಂತ್ಸಲ್ಲಿ 10M ವ್ಯೂಸ್ನ ಕಂಪ್ಲೀಟ್ ಮಾಡಿ ಆ್ಯಂಡ್ 30K ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿ ಆಲ್ರೆಡಿ ಫಸ್ಟ್ ಪೇಮೆಂಟ್ನ ರಿಸೀವ್ ಮಾಡ್ಕೊಂಡಿದ್ದೀನಿ. ಸೊ ಅದರಿಂದನೇ ಹೇಳ್ತಾ ಇದ್ದೀನಿ, ಶಾರ್ಟ್ ವಿಡಿಯೋನ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಶಾರ್ಟ್ ವಿಡಿಯೋ ಕಡೆ ತುಂಬ ಗಮನ ಹರಿಸಿ. ಇವಾಗಂತೂ ಫಸ್ಟಿಗಿಂತ ಇವಾಗಂತೂ ಶಾರ್ಟ್ ವಿಡಿಯೋಗಳಿಗೆ ಯೂಟ್ಯೂಬರೇ ತುಂಬ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ. ಸೊ ಅದರಿಂದ ಹೇಳ್ತಾ ಇದ್ದೀನಿ, ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ನಿಮಗೆ ಜಸ್ಟ್ ವ್ಯೂಸ್ಗಿಂತ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ ಅಂತ ಹೇಳ್ಬೋದು. ಲಾಂಗ್ ವಿಡಿಯೋಗಿಂತ ಶಾರ್ಟ್ ವಿಡಿಯೋದಲ್ಲಿ ನಿಮಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ. ಆದ್ದರಿಂದ ಹೇಳ್ತಾ ಇದ್ದೀನಿ, ನೀವು ಲಾಂಗ್ ವಿಡಿಯೋಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರೋ ಶಾರ್ಟ್ ವಿಡಿಯೋಗಳಿಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡಿ. ಯಾವುದೇ ರೀತಿ ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ಬೋದು, ಲೈಕ್ ಲಿಪ್ಸಿಂಕ್ ಆಗಿರ್ಬೋದು ಅಥವಾ ಟ್ಯುಟೋರಿಯಲ್ ಆಗಿರ್ಬೋದು, ಆ್ಯಂಡ್ ನೀವು ನಿಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆಯೋ ಅದನ್ನಾಗಿರ್ಬೋದು, ಅಥವಾ ನೀವು ಮಿನಿ ವ್ಲಾಗ್ ಮಾಡ್ತೀರಾ, ಮಿನಿ ವ್ಲಾಗ್ ಆಗಿರ್ಬೋದು. ಯಾವುದೇ ರೀತಿ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ಅಲ್ಲಿ ವ್ಯೂಸ್ ಅನ್ನೋದು ಬರುತ್ತೆ. ಜಸ್ಟ್ 1 ಆರ್ 2 ವಿಡಿಯೋಗಳಿಗೆ ಬರಲ್ಲ ಸ್ಟಾರ್ಟಿಂಗಲ್ಲಿ ಅಷ್ಟೇ, ಅದಾದಮೇಲೆ ಖಂಡಿತ ವ್ಯೂಸ್ ಬರುತ್ತೆ. ಒಂದು ಸಲ ಶಾರ್ಟ್ ವಿಡಿಯೋಗೆ ವ್ಯೂಸ್ ಬಂತು ಅಂದರೆ ನೀವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋಗೂ ಶಾರ್ಟ್ ವಿಡಿಯೋಗಳು ಬರುತ್ತೆ. ಆ್ಯಂಡ್ ರಿಪೀಟೆಡ್ ಅದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ವ್ಯೂಸ್ ಅನ್ನೋದು ಜಾಸ್ತಿ ಬರುತ್ತೆ. ಸೊ ಗೊತ್ತಾಯ್ತಲ್ಲ, ನೀವು ಶಾರ್ಟ್ ವಿಡಿಯೋಗಳನ್ನ ಆದಷ್ಟು ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇವತ್ತಿಂದನೇ ಶಾರ್ಟ್ ವಿಡಿಯೋಗಳನ್ನ ಡೈಲಿ 2 ಆರ್ 3 ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ ನೀವು ಬೇಗನೆ ಸಬ್ಸ್ಕ್ರೈಬರ್ನ ಇನ್ಕ್ರೀಸ್ ಮಾಡ್ಕೋಬೋದು. ಸಬ್ಸ್ಕ್ರೈಬರ್ ಆಯಿತು ಅಂದರೆ ಆಟೋಮೆಟಿಕ್ಕಾಗಿ ನಿಮ್ಮ ಲಾಂಗ್ ವೀಡಿಯೋಸ್ಗಳಿಗೆ ವ್ಯೂಸನ್ನು ಜಾಸ್ತಿ ಆಗುತ್ತೆ. ವ್ಯೂಸ್ ಜಾಸ್ತಿ ಆಯಿತು ಅಂದರೆ ವಾಚ್ ಅವರ್ ಕಂಪ್ಲೀಟ್ ಮಾಡಿ ನೀವು ಬೇಗನೆ ಮಾನಿಟೈಸೇಷನ್ನ ಆನ್ ಮಾಡ್ಕೋಬೋದು. ಸೊ ಇದಾಗಿತ್ತು ನನ್ನ ಇವತ್ತಿನ ಸಣ್ಣ ವಿಡಿಯೋ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್.